ಬ್ರಾಹ್ಮಣ ಕ್ರೈಸ್ತ, ಲಿಂಗಾಯತ ಕ್ರೈಸ್ತ, ನಾಯಕ ಕ್ರೈಸ್ತ, ಬಲಜಿಗ ಕ್ರೈಸ್ತ, ಇದು ಯಾವ ಅರ್ಥದಲ್ಲಿ ಇದನ್ನ ತಾವು ಎಂದೂ ಇಲ್ಲದೆ ಇರತಕ್ಕಂಥದ್ದನ್ನ ಈ ಬಾರಿ ಸಮೀಕ್ಷೆಯಲ್ಲಿ ನೀವು ಇದನ್ನ ಬಹಳ ಮಹತ್ತರವಾಗಿ ಕೈಗೆತ್ಕೊಂಡಿದ್ದೀರಲ್ಲ, ನಿಮ್ಮ ಉದ್ದೇಶ ಆದ್ರೂ ಏನು? ಇರೋ ಜಾತಿಗಳನ್ನ ಇರೋ ಜಾತಿಗಳನ್ನ ಸೋಸ್ಬೇಕಾ? ಬಲವಂತವಾಗಿ ಸೋಸಿ ಯಾವುದೋ ಗಟ್ಟಿ ಜಾತಿಗಳು ಮಾತ್ರ ಇಷ್ಟೇ ಇರೋದಿದೋ ಎಂಬುದನ್ನ ತಾವು ತೋರ್ಸೋದಕ್ಕೆ ಹೊರಟಿದ್ದೀರಾ? ದಯಮಾಡಿ ಇಂಥ ಒಂದು ಆಲೋಚನೆಯನ್ನ ಕೈಬಿಟ್ಟು ಈ ಈ ಪಟ್ಟಿಯಲ್ಲಿ ಈ ನಲವತ್ತಾರು ಸಂಖ್ಯೆಯಲ್ಲಿ ತಾವು ಏನು ಕ್ರೈಸ್ತರ ಒಂದು ಬೆಳವಣಿಗೆಯನ್ನ ಗಮನದಲ್ಲಿಟ್ಕೊಂಡು ಅವರ ಸಂಖ್ಯೆಯನ್ನು ಹೆಚ್ಚಿಸೋ ಒಂದು ರೀತಿಯಲ್ಲಿ ನಮ್ಮ ಜಾತಿಗಳನ್ನೆಲ್ಲ ಸೇರ್ಸೋಗೆ ಹೊರಟಿದ್ದೀರಿ. ಇದು ಅನುಚಿತ. ಇದನ್ನ ನಾವು ಏಕಕಂಠದಿಂದ ನಾವು ಇದನ್ನ ಖಂಡಿಸ್ತೇವೆ. ನಾವು ಈ ಹುನ್ನಾರ ಬಿಡಬೇಕು, ನೀವು ಇದನ್ನ ಕೈ ಬಿಡಬೇಕು, ಈ ಪಟ್ಟಿನೇ ಕೈ ಬಿಡಬೇಕು. ಇದು ಅನಾವಶ್ಯಕ, ಇದು ಅವಶ್ಯಕತೆನೇ ಇಲ್ಲ. ನೇರವಾಗಿ ಅವರವರ ಜಾತಿಯನ್ನ ನಾವು ಬರ್ಸ್ಕೊಳ್ತೀವಿ, ನಮ್ಮ ಜಾತಿ ಹೆಸರು ನೇರವಾಗಿ ನಾವು ಬರ್ಸ್ಕೊಳ್ತೀವಿ. ಅವ್ರಿಗೆ ಗೊಂದಲ ಆಗೋ ರೀತಿಯಲ್ಲಿ ಇದನ್ನ ಯಾಕೆ ನೀವು ಕ್ರಿಯೇಟ್ ಮಾಡಿದ್ದೀರಿ? ಇದನ್ನ ಯಾಕೆ ಗೊಂದಲ ಮಾಡಿಬಿಟ್ಟು ಇದನ್ನ ಜಲ್ದಿ ಹಿಡಿದ್ಬಿಡೋಣ ಅನ್ನೋದು ನಿಮ್ಮ ಹುನ್ನಾರ ಆಗಿರ್ಬೋದು. ನಿಮ್ಮ ಇದನ್ನ ಈ ವೇದಿಕೆಯಲ್ಲಿ ನಾನು ಖಂಡಿಸ್ತೇನೆ. ದಯವಿಟ್ಟು ಇಂಥ ಈ ಜಾತಿಗಳು ಕ್ರೈಸ್ತ ವಿವಿಧ ಕ್ರೈಸ್ತ ಜಾತಿಗಳು ಎಂಬತಕ್ಕಂಥ ಈ ಪಟ್ಟಿಯನ್ನ ಕೈ ಬಿಡಬೇಕು ಅನ್ನೋದೇ ನನ್ನ ಒಂದು ಅಭಿಪ್ರಾಯ.